ಒಂದು ಕೆಪಿಎಸ್ಸಿಗೆ ಒಂದು ಎಕ್ಸಾಮ್ ನಡ್ಸಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಆ ಸಂಸ್ಥೆ ಇದ್ರೇನು ಸತ್ರೇನು? ಇವತ್ತು ನಾನು ಹೇಳಿದೆ 79 ಪ್ರಶ್ನೆಗಳಿಗೆ ಎಲ್ಲಿದೆ ಅದು? ಎರಡನೇ ಬಾರಿ 79 ಎಲ್ಲಪ್ಪ? ಇಲ್ಲಿದೆ ಪ್ರಶ್ನೆ ಪತ್ರಿಕೆ ಓದ್ತೀನಿ. 79 ತಪ್ಪುಗಳು ಏನ್ ಮಾಡಿದ್ದಾರೆ ಅಂದ್ರೆ, ಪ್ರಶ್ನೆ ಮುಂದೆ ಹೇಳಿಕೆಯನ್ನು ಪರಿಗಣಿಸಿ. ಪ್ರಶ್ನೆ, ಭಾರತದಲ್ಲಿನ ನ್ಯಾಯಾಂಗ ವಿಮರ್ಶೆ ಪ್ರಶ್ನೆ ಇದು 4ಕ್ಕೆ ಟಿಕ್ ಮಾಡ್ಬೇಕು ಅದಕ್ಕೆ ನಾವು. ಭಾರತದಲ್ಲಿ ನ್ಯಾಯಾಂಗ ವಿಮರ್ಶೆಯ ಅಧಿಕಾರವು ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯಗಳಿಗೆ ಇದೆ ಅಂತ ಇರ್ಬೇಕಾಯ್ತು ಪ್ರಶ್ನೆ. ಉಚ್ಚ ನ್ಯಾಯಾಲಯಗಳಿಗೆ ಇದೆ ಅಂತ. ಇವನೇನ್ ಮಾಡ್ದ ಈ ಪ್ರಶ್ನೆಯಲ್ಲಿ, ಅವರು ತಿದ್ದಿರೋದು, ಟ್ರಾನ್ಸ್ಲೇಟ್ ಮಾಡಿರೋದು ಕನ್ನಡಕ್ಕೆ, ಭಾರತದಲ್ಲಿನ ಸ್ವಾಯಿಕ ಪುನರಂ, ಭಾರತದಲ್ಲಿ ನ್ಯಾಯಾಂಗ ವಿಮರ್ಶೆ ಅಂತ ಇರೋದು ಇಲ್ಲಿ, ಭಾರತದಲ್ಲಿನ ಸ್ಥಾನಿಕ ಪುನರಂ ಅವರ ಲೋಕನ ವಿಮರ್ಶಿಸಿ ಅಧಿಕಾರವು ಉಚ್ಚ ನ್ಯಾಯಾಲಯದ ದೊಂದಿಗೆ ಸರ್ವೋಚ್ಚ ನ್ಯಾಯಾಲಯ ಹೊಂದಿದೆ. ಟ್ರಾನ್ಸ್ಲೇಷನ್ ಹೆಂಗೆ ಇದು ಏನಿರ್ಬೇಕಾಗಿತ್ತು? ಈ ಪ್ರಶ್ನೆ ನಾವು ಕನ್ನಡದ ವಿದ್ಯಾರ್ಥಿ ಹೆಂಗ ಆನ್ಸರ್ ಮಾಡ್ಬೇಕು? ನನಗೆ ಅರ್ಥ ಆಗಿಲ್ಲ. ನಾನು ಸಂಸ್ಕೃತ ಅನ್ಕಂಡೆ, ಆ ಸಂಸ್ಕೃತನೂ ಅಲ್ಲ, ನನಗೆ ಓದಕ್ಕಾಗ್ತಾ ಇಲ್ಲ ಇದು. ಅದು ಲೋಪಗಳು, ನಾನು ಪ್ರಶ್ನೆ ಪತ್ರಿಕೆ ಲೋಪ. ಹಾಗೆ ಎರಡನೇ ಇದು, ಲೋಕಸಭೆಯ ಎರಡನೇ ಬಾರಿ, ಲೋಕಸಭೆಯು ಎರಡನೇ ಬಾರಿ ಮತ್ತು ಪ್ರತಿಯಾಗಿ ಮಸೂದೆಯನ್ನು ಅಂಗೀಕರಿಸುವ ಮೂಲಕ ರಾಜ್ಯಸಭೆಯ ಅತಿಕ್ರಮಿಸಲು ಸಾಧ್ಯವಿಲ್ಲ. ನಮಗೆಲ್ಲ ಗೊತ್ತಿದೆ, ಇಲ್ಲೂ ವಿಧಾನಸಭೆದು ಹಾಗೆ. ಲೋಕಸಭೆಯ ಎರಡನೇ ಬಾರಿ ಮತ್ತು ಪ್ರತಿಯಾಗಿ ಮಸೂದೆಯನ್ನು ಅಂಗೀಕರಿಸುವ ಮೂಲಕ ರಾಜ್ಯಸಭೆಯ ಅತಿಕ್ರಮಿಸಲು ಸಾಧ್ಯವಿಲ್ಲ. ಇದು ಪ್ರಶ್ನೆ. ಅವರೇನು ಟ್ರಾನ್ಸ್ಲೇಟ್ ಏನ್ ಮಾಡಿದ್ದಾರೆ ಅಂದ್ರೆ, ಲೋಕಸಭೆಯು ಎರಡನೇ ಬಾರಿ ವಿಧೇಯಕವನ್ನು ಮತ್ತು ಅದಕ್ಕೆ ವಿರುದ್ಧವಾಗಿ ಜಾರಿಗೆ ಮಾಡುವ ಮೂಲಕ ರಾಜ್ಯಸಭೆಯನ್ನು ಅಧ್ಯಾರೋಹಿಸಲಾಗುವುದು. ಏನು ಅಧ್ಯಾರೋಹಿಸಲಾಗುವುದು, ಏನು ಅರ್ಥ ಗೊತ್ತಿಲ್ಲ. ಅಧ್ಯಾರೋಹಿಸಲಾಗುವುದು
ಏನು ಮುದ್ದಣ್ಣ ಮನೋರಮೆ ಸಲ್ಲಪ್ಪ ಆಯ್ತು.
ಮತ್ತು ಆದೇಶವನ್ನು ರಾಜ್ಯಸಭೆಯೆಂಬ ವಿಷಯವಾಗಿದೆ. ಅಂದ್ರೆ ಬಿಲ್ ಬಗ್ಗೆ, ಬಿಲ್ನ ನಾವು ಪಾಸ್ ಮಾಡಿ ಎರಡನೇ ಸರಿ ಬಿಲ್ ಪಾಸ್ ಮಾಡಿದಾಗ ಪರಿಷತ್ಗೇನು ಅವಕಾಶ ಇರಲ್ಲ, ಹಂಗೆ ರಾಜ್ಯಸಭೆದು. ಇವರು ಆದ ಪ್ರಶ್ನೆಗೆ ಹೆಂಗೆ ಉತ್ತರ ಬರೀಬೇಕು ನೀವ್ ಹೇಳಿ?
ಈಗ ಅದು ಇಂಗ್ಲೀಷ್ನಾಗ ಏನಂತ?
ಇಂಗ್ಲಿಷ್ ಆಯ್ತು.